Hello guys, welcome to Lucky Raam YouTube channel. ಇವತ್ತು ನಾವು party ಮಾಡೋದಕ್ಕಾಗಿ ಹೊಲಕ್ಕೆ ಬಂದಿದ್ದೀವಿ. ಸೊ ಹೊಲದಾಗ party ಮಾಡೋ ಮಜಾನ ಬೇರೆ ಅಂತ ಹೇಳ್ಬೋದು. ಹೊಲದಲ್ಲಿ party ಮಾಡೋಕ್ಕೆ ಇಷ್ಟು ಮಜಾ ಬರುತ್ತೆ ಅಂತಂದರೆ, ನೈಟ್ ಬಂದೆವು, ಒಂದು ವಸ್ತಿ ಇಲ್ಲೇ ಮಾಡಿ ರಾತ್ರಿ ಎಲ್ಲ ಊಟ ಅಡುಗೆ ಮಾಡಿಬಿಟ್ಟು ಮಜಾ ಮಾಡಿಕೊಂಡು ಬೆಳಗ್ಗೆ ಮನೆ ಕಡೆಗೆ ಹೋಗೋದು. ಸೊ ಇವತ್ತು ಮಟನ್ ಚಿಕನ್ ಎರಡೂ party ಕೂಡ ಇವತ್ತು ಹೊಲದಲ್ಲೇ ಆಗುತ್ತೆ. ಸೊ ಸಖತ್ ಎಂಜಾಯ್ ಇದೆ. ಇಲ್ಲಿ ನೋಡಿ, ಅಡುಗೆ ತಯಾರಿ ಆಗ್ತಾ ಇದೆ. ನಮ್ಮ ಹುಡುಗರು ಒಲೆಯನ್ನು ಹಚ್ತಾ ಇದ್ದಾರೆ. ಇದಾದಮೇಲೆ ಅಡುಗೆ ಮಾಡೋದಕ್ಕೆ ತರಕಾರಿ ಕೊಯ್ತಾ ಇದ್ದಾರೆ. ಸೊ ಅಡುಗೆ ಏನು ಬೇಕು ಎಲ್ಲ ತಯಾರಿ ಕೂಡ ಇಲ್ಲಿ ಆಗ್ತಾ ಇದೆ. ಅಡುಗೆ ಮಾಡಬೇಕಂತಂದರೆ ಮೊದಲು ಪಾತ್ರೆ ಬೇಕು, ಸೊ ಕಟ್ಟಿಗೆ ಬೇಕು, ಒಲೆಯನ್ನು ಹಚ್ಚಬೇಕಲ್ವಾ. ಸೊ ಒಲೆ ಮೇಲೆ ಎಲ್ಲ ಪಾತ್ರೆಗಳನ್ನ ಇಟ್ಟಿದ್ವಿ. ಸೊ ಇವಾಗ ಒಲೆಯನ್ನು ಹಚ್ಚಿಬಿಟ್ಟು ಅದ್ರ ಮೇಲೆ ಪಾತ್ರೆ ಇಟ್ಟು ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಚಿಕನ್ಗೆ ಮಟನ್ಗೆ ಅಂದರೆ ಮಟನ್ ಸ್ವಲ್ಪ ಲೇಟ್ ಆಗುತ್ತಲ್ವ ಕುದಿಯೋಕ್ಕೆ. ಸೊ ಹಾಗಾಗಿ ಸ್ವಲ್ಪ ಜಲ್ದಿನೇ ಮಾಡ್ಕೋತಾ ಇದ್ದೀವಿ. ಅಂದ್ರೂ ಕೂಡ 8:30 ಆಗಿದೆ ಟೈಮು. ಸೊ ಯಾವಾಗ ಅಡುಗೆ ಮುಗಿಯುತ್ತೋ ಗೊತ್ತಿಲ್ಲ. ಸೊ ರೆಡಿ ಮಾಡ್ಕೋತಾ ಇದ್ದೀವಿ ಎಲ್ಲವನ್ನ ಕೂಡ ಇಲ್ಲಿ. ಇವಾಗ ಪಾತ್ರೆ ಇಟ್ಟಿದ್ದೀವಿ, ಆ ಕಡೆ ತರಕಾರಿನ ಕೊಯ್ಯೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಇನ್ಮೇಲೆ ಅಡುಗೆ ತಯಾರಾಗುತ್ತೆ. ಅಡುಗೆ ತಯಾರಾದಮೇಲೆ ಊಟ ಮತ್ತು ಮಜಾ ಇರುತ್ತೆ ಅಂತ ಅನ್ಕೋತೀನಿ. ಸೊ ನೋಡೋಣ ಹೆಂಗಿರುತ್ತೆ ಅಂತ. ತರಕಾರಿ ಕಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಇವಾಗ ಏನೇನು ಹತ್ತುತ್ತೋ ಮಸಾಲೆಗೆ ಬೇಕು. ಸೊ ಹಾಗೆ ಉಳ್ಳಾಗಡ್ಡಿ ಆಗಿರ್ಬೋದು, ಅಂದರೆ ಈರುಳ್ಳಿ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು. ಸೊ ಎಲ್ಲ ಮಸಾಲೆ ಮಾಡ್ಕೋಬೇಕಾಗುತ್ತಲ್ಲ, ಬೆಳ್ಳುಳ್ಳಿ. ಸೊ ಎಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಇದನ್ನೆಲ್ಲ ಕಟ್ ಮಾಡಿಕೊಂಡು ಇದಕ್ಕೆ ಮಸಾಲೆ ಮಾಡಿಕೊಂಡು ಆಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ಇನ್ನೂ ಸುಮಾರು ಕೆಲಸಗಳಿರುತ್ತೆ. party ಅಂತಂದರೆ ಹಾಗೆ ಅಲ್ವಲ್ಲ. ಸೊ ಅಡುಗೆ ಅಂತಂದರೆ ಬೇಗ ಆಗೋದಿಲ್ಲ. ಸೊ ಮೊದಲೇ ಇವತ್ತು ನಾವು ಬಂದಿರೋದು ಸ್ವಲ್ಪ ಲೇಟ್ ಆಗಿದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಎಲ್ಲವನ್ನ ರೆಡಿ ಮಾಡ್ಕೋತಾ ಇದ್ದೀವಿ. ಏನೇನಿದೆ, ಏನೇನು ಬೇಕು, ಮಸಾಲೆಗೆ ಏನು ಬೇಕು ಅನ್ನೋದನ್ನು ರೆಡಿ ಮಾಡಿಕೊಂಡು ಸಾಂಗ್ ಕೂಡ ಸ್ಟಾರ್ಟ್ ಇದೆ. ಎಲ್ಲ ಕೂಡ ಮಜಾ ಆಗ್ತಾದೆ ಅಂತ ಹೇಳ್ಬೋದು ಇಲ್ಲಿ. ಸೊ ನಮ್ಮ ಹುಡುಗರು ಇವಾಗ ಹಾಡ ಕೇಳ್ಕೊಂತ ತರಕಾರಿಗಳನ್ನು ಕಟ್ ಮಾಡ್ತಾ ಇದ್ದಾರೆ. ಏನೇನು ಬೇಕು ಅಂತ ಇಲ್ಲಿದೆ ನೋಡಿ. ಸೊ ಇಲ್ಲಿ ಬೆಳ್ಳುಳ್ಳಿ ಇದೆ, ಈರುಳ್ಳಿ ಇದೆ, ಟೊಮ್ಯಾಟೊ ಇದೆ, ಮೆಣಸಿನ್ಕಾಯಿ. ಸೊ ಎಲ್ಲವನ್ನ ಕಟ್ ಮಾಡ್ಕೊಂಡೇವು ಅಲ್ಲ. ಸೊ ಎಲ್ಲ ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಇದನ್ನೆಲ್ಲ ಮಾಡ್ಕೊಂಡ್ಮೇಲೆ ಇದನ್ನು ಒಗ್ಗರಣೆ ಹಾಕಬೇಕಾಗುತ್ತೆ. ಅಡುಗೆ ಮಾಡ್ಬೇಕಂತಂದ್ರೆ ಹಂಗಲ್ರಿಪ್ಪ, ಭಾಳ ತ್ರಾಸು ತೊಗೋಬೇಕಾಗ್ತದೆ. ನಮ್ಮ ಹುಡುಗರು ಎಷ್ಟು ತ್ರಾಸು ತೊಗೋತಾರಂತ ನೋಡಿ. ಇಲ್ಲಿ ಪಾತ್ರೆಗಳಿಗೆಲ್ಲ ಮಣ್ಣು ಮೆತ್ಕೊಂಡು ಬಂದಿದ್ದೀವಿ. ಸೊ ಇವಾಗ ಒಲೆ ಮೇಲೆ ಇಡಬೇಕು. ಅದಕ್ಕೋಸ್ಕರ ಇಲ್ಲಿ ಮಸಾಲೆಗೆ ಬೇಕಾಗುವಂಥ ಪದಾರ್ಥಗಳನ್ನ ಕಟ್ ಮಾಡ್ಕೊತಾ ಇದ್ದೀವಿ. ಸೊ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದನ್ನು ಮಿಕ್ಸಿ ಹಾಕ್ಕೊಂಡು ಮಸಾಲೆ ರೆಡಿ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ಎಲ್ಲ ಹುಡುಗರು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದಾರೆ. ಇವಾಗ ನಾವು ಮಟನ್ನ ಕೊಯ್ತಾ ಇದ್ದೀವಿ. ಸೊ ಮಟನ್ ತುಂಬ ಸಮಯ ತಗೊಳುತ್ತಲ್ವ, ಸೊ ಕುದಿಯೋಕ್ಕೆ, ಹಾಗಾಗಿ ಸ್ವಲ್ಪ ಕಟ್ ಮಾಡ್ಕೋತಾ ಇದ್ದಾರೆ ನಮ್ಮ ಓಂಕಾರ ಅವರು. ಸೊ ಇಲ್ಲಿ ಕಟ್ ಮಾಡಿಕೊಂಡು ಪಾತ್ರೆಗೆ ಹಾಕ್ಕೊಂಡು ಆಮೇಲೆ ಇದನ್ನು ಕುದಿಸ್ಬೇಕಲ್ವ. ಸೊ ಕುದಿಯೋಕ್ಕೆ ಸ್ವಲ್ಪ ಸಮಯ ತೊಗೊಳುತ್ತೆ. ಸೊ ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಇದಾದಮೇಲೆ ಇಲ್ಲಿ ಒಲೆಯ ಮೇಲೆ ಇಡೋದು, ಆಮೇಲೆ ಅದನ್ನು ಕುದ್ಸೋಕೆ ಹಾಕೋದು. ಆಮೇಲೆ ಇದು ಕುದ್ದ ನಂತರ ಆಮೇಲೆ ಇದರ ಮಸಾಲೆಗೆ ಬೇಕಾದ ಪದಾರ್ಥಗಳನ್ನ ಇಲ್ಲಿ ಹಾಕೋತಾ ಇದ್ದೀವಿ. ಸೊ ಇಲ್ಲೇ ಸ್ವಲ್ಪ ಸಮಯ ಹಿಡುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕಲ್ವ. ಕಟ್ ಮಾಡ್ಕೊಂಡ್ಮೇಲೆ ಸೊ ಇದನ್ನು ಸರಿಯಾಗಿ ತೊಳೆದಿದ್ದೀವಿ. ಆಮೇಲೆ ಇದನ್ನು ಕಟ್ ಮಾಡ್ಕೋತಾ ಇದ್ದೀವಿ. ಕಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಮಸಾಲೆಗೆ ರೆಡಿ ಆಗ್ತಾದೆ ಅಂತ ಹೇಳ್ಬೋದು. ಮಸಾಲೆಗೆಲ್ಲ ರೆಡಿ ಆಗಿದೆ. ಸೊ ಇದನ್ನು ಇಟ್ಕೊಂಡು ಇನ್ನು ಮಿಕ್ಸಿಗೆ ಹಾಕಬೇಕಾಗುತ್ತೆ. ಮಿಕ್ಸಿಗೆ ಹಾಕಿಬಿಟ್ಟು ಮಸಾಲೆನ ರೆಡಿ ಮಾಡ್ಕೊಳ್ಳೋದು. ಆಮೇಲೆ ಅನ್ನಕ್ಕೆ ಏನು ಬೇಕೋ ಅದನ್ನು ಕೂಡ ಇಲ್ಲಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಚಿಕನ್ ಒಂದು ಕಡೆ ಇದಾಗ್ತಾ ಇದೆ, ಅಲ್ಲಿ ಮಟನ್ ಕೊಯ್ತಾ ಇದ್ದೀವಿ. ಇಲ್ಲಿ ಚಿಕನ್ ಕೋದು ರೆಡಿ ಆಗಿದೆ. ಸೊ ಇದನ್ನು ನಾನು ಕುದಿಯೋಕೆ ಹಾಕಿ ರೆಡಿ ಮಾಡ್ಕೋಬೇಕು.
ನಮ್ಮ ಮೂರು ಮಂದಿ ಮಟ್ಟ ಎಲ್ಲ ಮಟನ್ ಅಲ್ಲ.
ಸಂತೋಷ ಒಬ್ಬ.
ಇಲ್ಪ, ನಾ ಮೂಳೆದ ಮಟ.
ಮೂಳೆ ತಿಂತೇತ ಮತ್ತ.
ಮೂಳೆ ಆಟ ನಾನು.
ಯಾರಿಗಾದರೂ ಈ ಟ್ಯಾಲೆಂಟ್ ಗೊತ್ತಿತ್ತಾ? ಏನಂತಂದ್ರೆ ಎಣ್ಣೆ ಪಾಕೆಟನ್ನು ಯಾವ ರೀತಿ ಯೂಸ್ ಮಾಡ್ಬೇಕಂದ್ರೆ ಈ ರೀತಿ ಸಣ್ಣ ಹೋಲ್ ಮಾಡಿಬಿಟ್ಟು ಎಣ್ಣೆಯನ್ನು ಯೂಸ್ ಮಾಡ್ಕೋಬೇಕು. ಯಾಕಂತಂದರೆ ಮತ್ತೆ ನಾವು ಅಲ್ಲಿ ಬೇರೆ ಕಡೆ ಇಡಬೇಕಾದ್ರೆ ಎಣ್ಣೆ ಕೆಳಗೆ ಬಿದ್ದು ವೇಸ್ಟ್ ಆಗಲ್ಲ. ಸೊ ಈ ಟ್ಯಾಲೆಂಟ್ ನಮ್ಮ ಚೇತನ್ದು, ನೀವು ಕೂಡ ಇದನ್ನು ಯೂಸ್ ಮಾಡ್ಕೊಳ್ಳಿ. ಮಸಾಲೆ ಫ್ರೈ ಮಾಡ್ಕೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಇದರಲ್ಲಿ ಮಸಾಲೆನ ಹಾಕಿಬಿಟ್ಟು ಅದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಮಿಕ್ಸಿಗೆ ಹಾಕೋಬೇಕಾಗುತ್ತೆ. ಸೊ ಅದಕ್ಕೆ ಇವಾಗ ಹುಡುಗರೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇವಾಗ ಪಾತ್ರೆಗೆ ಎಣ್ಣೆ ಹಾಕಿಬಿಟ್ಟು ಉಳ್ಳಾಗಡ್ಡೆ, ಮೆಣಸಿನ್ಕಾಯಿ, ಸೊ ಏನಾದರೂ ಮಸಾಲೆ ಪದಾರ್ಥ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀವಿ. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಮಸಾಲ ರೆಡಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಇದನ್ನು ಸಾರಿಗೆ ಮತ್ತು ಗಿರ್ವಿ ಮಾಡೋಕ್ಕೆ ಯೂಸ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಮಿಕ್ಸಿಗೆ ಹಾಕೋಬೇಕಾಗುತ್ತೆ. ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಇವಾಗ ಮಟನನ್ನು ಕುದಿಸುವ ಸಮಯ. ಸೊ ಇವಾಗ ಮಟನ್ ಹಾಕುವಂಥ ಸಮಯ ಇದೆ. ಸೊ ಅಲ್ಲಿ ಮಸಾಲೆಗೆ ರೆಡಿ ಆಗ್ತಾ ಇದೆ. ಆವಾಗಲೇ ಫ್ರೈ ಮಾಡ್ಕೋತಾ ಇದ್ವಲ್ಲ, ಇನ್ನೂ ಅದು ಕಂದು ಬಣ್ಣಕ್ಕೆ ಬರಬೇಕು. ಸೊ ಇವಾಗ ಮಟನನ್ನು ತೆಗೆದು ಪಾತ್ರೆ ಒಳಗೆ ಹಾಕ್ತಾ ಇದ್ದಾರೆ. ಸೊ ಇದು ಕುದಿಯೋಕ್ಕೆ ತುಂಬ ಸಮಯ ಹಿಡಿಯುತ್ತೆ. ಇದೇ ನಮಗೆ ಸಮಯ ತಿನ್ನೋದಂತ ಹೇಳ್ಬೋದು. ಸೊ ಇದನ್ನು ಇವಾಗ ಪಾತ್ರೆ ಒಳಗೆ ಹಾಕಿದ್ವಿ. ಸೊ ಇದನ್ನು ಇನ್ನು ಕುದಿಸುವ ಒಂದು ಪ್ರಯತ್ನ ಮಾಡಬೇಕಾಗುತ್ತೆ. ಸೊ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬಟ್ ನೀರು ಬಾಣಲಿ ಹಾಕಿಬಿಟ್ಟು ನೀರಂತೂ ಹಾಕಿದ್ದೀವಿ ಪಾತ್ರೆಯಲ್ಲಿ. ಸೊ ಇದನ್ನು ಕುದಿಯೋಕೆ ಇಡಬೇಕು. ಇದು ಯಾವಾಗ ಕುದಿಯುತ್ತೋ, ಅದು ಯಾವಾಗ ಅಡುಗೆ ಆಗುತ್ತೋ ಅಂತೂ ಗೊತ್ತಿಲ್ಲ, ಬಟ್ ನೋಡೋಣ ಯಾವಾಗ ಆಗುತ್ತೆ ಅಂತ. ಇವಾಗ ಒಂದು ಕಡೆ ಮಟನ್ನು, ಇನ್ನೊಂದು ಕಡೆ ಚಿಕನ್ನು ಎರಡು ಕೂಡ ಬೇಯಿಸೋಕೆ ಇಟ್ಟಿದ್ದೀವಿ, ಕುದ್ಸೋಕೆ ಇಟ್ಟಿದ್ದೀವಿ. ಸೊ ಇದು ಯಾವಾಗ ಕುದಿಯುತ್ತೋ ಗೊತ್ತಿಲ್ಲ. ಚಿಕನ್ ಬೇಗ ಕುದ್ಬಿಡುತ್ತೆ, ಆದರೆ ಮಟನ್ ಸ್ವಲ್ಪ ಲೇಟ್ ಆಗುತ್ತೆ ಅಲ್ವಾ? ಸೊ ಅದನ್ನು ಟ್ರೈ ಮಾಡ್ತಿದ್ದಾರೆ ಇವಾಗ. ನೋಡ್ರಿ, ನಮ್ಮ ಹೊಸ ಅಡುಗೆ ಭಟ್ರು ಮಟನ್ನ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಕುದಿಯೋಕ್ಕೆ ಯಾವಾಗ ಹಾಕಿದ್ದೀವಿ. ಸೊ ಇನ್ನು ಮೇಲೆ ಟೈಮ್ ಸ್ಟಾರ್ಟು. ಇದು ಯಾವಾಗ ಕುದ್ದು ಬರುತ್ತೋ ಅಂತ ಗೊತ್ತಿಲ್ಲ, ಬಟ್ ನೋಡೋಣ ಯಾವಾಗ ಕುದಿಯುತ್ತೆ ಅಂತ. ಯಾವಾಗ ಊಟ ಮಾಡ್ತೀವೋ ಅದು ಕೂಡ ಗೊತ್ತಾಗ್ತಾಯಿಲ್ಲ. ಬಟ್ ಇವಾಗ ಸದ್ಯಕ್ಕೆ ಮಟನ್ ಕುದಿಸುವ ಒಂದು ಪ್ರಯತ್ನದಲ್ಲಿ ನಮ್ಮ ಹುಡುಗರು ಇದ್ದಾರೆ.
ಏ ಅಣ್ಣ, ಕಾರ್ತಿಕರ ಅಂತ ತೆಗೀಲಿ ಕಾರ್ತಿಕ.
ಅಣ್ಣ, ಓಂಕಾರ ಕಾಣತಾನಿಲ್ಲ ಹೇಳು.
ಏ ಅಣ್ಣ, ನಾ ಏನ್ ಮಾತಾಡ್ದು?
ಕಾಣತೈತ ನಮ್ಮ ಓಂಕಾರ ನಾತಾತನ.
ಏ, ನಿಮ್ಮ ಮಾತಾಡ ಸಂದೇಶನ ಮಾತಾಡ್ತೀಯ?
ಯಾಕೆ ನೋಡು ಹಂಗೆ ಮಾಡ್ತೀವಿ.
ನಮ್ಮ ಓಂಕಾರ ಯಾಕೆ ಮಾತಾಡವಲ್ ನೋಡಪ್ಪ.
ಏ ಇಲ್ಪ ಅಣ್ಣ. ಏ
ಓಂಕಾರ.
ಏ ಭಾಳ ಅವ ಬೊಗಚನ.
ನಾ ಸಂತೋಷ ನಂಬರ್ ಕಾರ್ತಿಕರ ಅದ, ಅವ್ರನ್ನ ಹಿಡಿಯೋಣ ಇಲ್ಲಿ ಹತ್ತಾರೆ ಈ ಸರ್.
ಏ ಸಂತೋಷ ಅನ್ನೋದು ಆಗೈತಿ ಈಗ ಅಡಿಗೆ ಮಾಡೋದ ನಿಂದೈತಿ ಈಗ ಬ್ಲಾಗ್.
ನಾನು ಇಲ್ಲಿ ಜರ ಸಚಿನ್ ನಾ ಕರಿಯತ್ತಾಗ.
ಏ ಏನ?
ಏನಿಲ್ಲ, ಇಬ್ರು ಕೂಡ ಉಂಟು ಅಲ್ಲ, ಹೊಡ್ರೆ ಹೊಡಿಲ್ಲ.
ಏನ?
ಅದಲ್ಲ, ಏನೋ ಶಾಂಡ್ರಿಗೆ
ಹಾ ಹೊಡ್ರಿ. ಸಂಧ್ಯಾ, ಸಂಧ್ಯಾ, ಅಯ್ಯೋ ಸಂಧ್ಯಾ.
ಡೈಲಾಗ್ ಹೇಳಾಕೋ.
ಹಾ ಹೇಳು,
ಏನ್ ಹೊಡಿಯೋದಣ್ಣ?
ಆ ರೀಲ್ಸ್ ಮಾಡಿಲ್ಲ, ಡೈಲಾಗ್ ಹೇಳ.
ಏನು ಹೇಳ್ರಿಲ್ಲ? ಏ ನೀ ಸ್ಟಾರ್ಟಿಂಗ್ ಆಮೇಲೆ ಮಾಡ್ತಾ ಹೇಳಪ್ಪ.
ಈಗ
ಊರಾಗ ಎಷ್ಟ್ ಬೇಕಾದ ಹವಾ ಮಾಡ್ರಿ ದೋಸ್ತ್.
ಹಾ ಹೇಳು. ಏ ಹೇಳೋ, ಹೇಳು.
ನಾ ಹೇಳ್ತಾನ.
ನೀ ಹೇಳ, ಅವ್ನು ಹೇಳ್ತಾನೆ.
ಮಾಡ್ಬೇಕಲ್ಲಿ.
ಆಮೇಲೆ ಹಾ
ಹಾ ಹಾ, ಮಾಡ್ಬೇಕ. ಊರಾಗ ಎಷ್ಟ್ ಬೇಕೆಷ್ಟ ಮಾಡ.
ಊರ್ ನಡ್ಸಾರ ಯಾವ ದೋಸ್ತ್? ಹಾ.
ಹಾ.
ಈ ಕಡೆ ಹೋಗ್ಬೇಡ, ಐತಿ ವಿಡಿಯೋ.
ತಕತ್ ತಕತ್ ತಕತ್.
ಇವಾಗ ಚಿಕನ್ ಅಂತೂ ಕುದ್ದಾಯಿತು, ಆದರೆ ಮಟನ್ ಇನ್ನೂ ಕುದೀತಾನೆ ಇಲ್ಲ. ಸೊ ಯಾವಾಗ ಕುದಿಯುತ್ತೆ ಅಂತ ಕಾಯ್ತಾ ಇದ್ದೀವಿ. ಸೊ ಅದೇನು ಕುದಿಯೋ ಥರ ಕಾಣ್ತಾ ಇಲ್ಲ ಅಂತ ಹೇಳ್ಬೋದು. ಸೊ ಇವಾಗ ಎಲ್ಲ ಪ್ರಿಪ್ರೇಷನ್ ಆಗಿದೆ. ಇನ್ನು ಅದು ಕುದ್ದಾದ್ಮೇಲೆ ಅದನ್ನು ಒಗ್ಗರಣೆ ಹಾಕಿ ರೆಡಿ ಮಾಡ್ಕೊಳ್ಳೋದು ಅಷ್ಟೇ. ಇದು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀವಿ. ಇದನ್ನು ಮಿಕ್ಸಿಲಿ ಹಾಕ್ಬೇಕು ನಾವು. ಸೊ ಇವಾಗ ಅದು ರೆಡಿ ಆಗಿದೆ. ಸೊ ಅದನ್ನು ಮಿಕ್ಸಿಯಲ್ಲಿ ಹಾಕೋಬೇಕಾಗುತ್ತೆ. ಸೊ ಇದನ್ನು ನೋಡಿ, ಇವಾಗ ಮಿಕ್ಸಿಲಿ ಹಾಕೋತಾ ಇದ್ದೀವಿ. ಇದಾದಮೇಲೆ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡ್ಮೇಲೆ ಇದು ಮಸಾಲೆ ರೆಡಿ ಆಗುತ್ತೆ. ಇದನ್ನು ನಾವು ಮಟನ್ಗೆ ಮತ್ತು ಚಿಕನ್ಗೆ ಯೂಸ್ ಮಾಡ್ಕೊಳ್ಳೋದು. ಸೊ ಇವಾಗ ಆ ಕಡೆ ಮಟನ್ನು ಚಿಕನ್ನು ಕುದೀತಾ ಇದೆ, ಇಲ್ಲಿ ಮಿಕ್ಸಿ ಚಾಲು ಇದೆ. ಸೊ ಇದೆಲ್ಲ ಆದಮೇಲೆ ಇನ್ನು ಚಿಕನ್ ಏನೋ ಕುದಿಯುತ್ತೆ, ಬಟ್ ಮಟನ್ನೇ ಸ್ವಲ್ಪ ಲೇಟ್ ಆಗ್ತಾಯಿದೆ. ಅದು ಯಾವಾಗ ಕುದಿಯುತ್ತೋ ಅಂತ ಗೊತ್ತಾಗ್ತಾಯಿಲ್ಲ. ಬಟ್ ಇವಾಗ ಮಿಕ್ಸಿ ಅಂತೂ ಮಾಡ್ಕೋತಾ ಇದ್ದೀವಿ. ಆಲ್ಮೋಸ್ಟ್ ಈ ಕಡೆ ಚಿಕನ್ ರೆಡಿ ಆಗಿದೆ, ಆದರೆ ಈ ಕಡೆ ಇನ್ನೂ ಮಟನ್ ಕೂಡ ಕುದಿಯೋ ಹಾಗೆ ಕಾಣ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸೊ ಉರಿ ಕೂಡ ಚೆನ್ನಾಗೇ ಇದೆ, ಬಟ್ ಕುದೀತಾ ಇಲ್ಲ. ಮಧ್ಯದಲ್ಲಿ ಇರೋದು ರೈಸ್ಗೆ ಇಟ್ಟಿದ್ದೀವಿ. ಸೊ ರೈಸ್ ಅಂತೂ ಆಗಿದೆ ಆಲ್ಮೋಸ್ಟು, ಚಿಕನ್ ಕೂಡ ಆಗಿದೆ. ಇನ್ನೇನಿದ್ರು ಮಟನ್ ಯಾವಾಗ ಕುದೀತು ಅಂತ ವೇಟ್ ಮಾಡ್ತಾ ಇದ್ದೀವಿ. ಸೊ ಇದು ಮಟನ್ ಕುದಿಸ್ತಾ ಇದ್ದಾರೆ ಹುಡುಗರೆಲ್ಲ. ಸೊ ಇದನ್ನು ಕುದಿಯೋ ಥರ ಕಾಣ್ತಾ ಇಲ್ಲ. ಮಸಾಲೆ ಕೂಡ ರೆಡಿ ಇದೆ, ಆ ಕಡೆ ಚಿಕನ್ ಕೂಡ ರೆಡಿ ಆಯಿತು. ಇನ್ನು ಮಟನ್ ರೆಡಿ ಆದರೆ ಊಟ ಮಾಡ್ಕೊಳ್ಳೋದೆ. ಆದರೆ ಯಾವಾಗ ರೆಡಿ ಆಗುತ್ತೆ ಅಂತ ಗೊತ್ತಿಲ್ಲ. ಇನ್ನು ಪರೋಟ ಬೇರೆ ಇದೆ, ಪರೋಟ ಬೇರೆ ನಾವು ರೆಡಿ ಮಾಡ್ಕೋಬೇಕು. ಪರೋಟ ತಂದೀವಿ, ಅದನ್ನು ಇನ್ನೂ ಕೂಡ ಎಣ್ಣೆ ಹಚ್ಚಿ ಫ್ರೈ ಮಾಡಬೇಕು. ಚಿಕನ್ ಅಂತೂ ರೆಡಿ ಆಯಿತು. ಚಿಕನ್ ತಿನ್ನೋರಿಗೆ ಆಲ್ಮೋಸ್ಟ್ ರೆಡಿ ಆಗಿದೆ. ನಮ್ಮದೇ ಮಟನ್ ತಿನ್ನೋರಿಗೆ ಇನ್ನೂ ರೆಡಿ ಆಗ್ತಾಯಿಲ್ಲ, ಇನ್ನೂ ಕುದೀತಾನೆ ಇಲ್ಲ ಅಂತಲೇ ಹೇಳ್ಬೋದು. ಸೊ ಅದು ಯಾವಾಗ ಕುದಿಯುತ್ತೋ ಅಂತ ನಾವು ವೇಟ್ ಮಾಡ್ತಾ ಇದ್ವಿ, ಬರೀ ವೇಟ್ ಮಾಡೋದೇ ಆಯಿತು. ಚಿಕನ್ ರೆಡಿ ಆಗಿದೆ, ರೈಸ್ ಕೂಡ ರೆಡಿ ಆಗಿದೆ. ಇನ್ನು ಮಟನ್ ಕುದ್ರೆ ಅದು ಕೂಡ ರೆಡಿ ಆಗಿಬಿಡುತ್ತೆ. ಸೊ ಅಷ್ಟರ ಒಳಗಡೆ ನಾವು ನಮ್ಮ ಪರೋಟಾನ ರೆಡಿ ಮಾಡ್ಕೋಬೇಕಂತ ನಮ್ಮ ಸಚಿನ್ ಅವರು ಪರೋಟಾನ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೋಡಿ ನಿಮಗೂ ತಿನ್ಬೇಕಂತ ಅನಿಸ್ತಾ ಇದೆಯಲ್ಲ. ಸೊ ಹಾಗಿದ್ರೆ ಬನ್ನಿ, ನೀವು ಕೂಡ ಜಾಯ್ನ್ ಆಗಿ ನಮ್ಮ party ಯಲ್ಲಿ. ಸೊ ಎಲ್ರಿಗೂ ಕೂಡ ತಿಂದು ಎಂಜಾಯ್ ಮಾಡೋಣ ಅಂತ ಹೇಳೋಣ. ಸೊ ಇವಾಗ ಪರೋಟ ರೆಡಿ ಆಯಿತು, ಇನ್ನು ಮಟನ್ ರೆಡಿ ಆದರೆ ಆಯಿತು. ಬನ್ನಿ ಗೆಳೆಯರೇ, ಎಲ್ಲರೂ ಊಟ ಮಾಡೋಣ. ಈ ಕಡೆ ಸಾಂಬಾರು ರೆಡಿ ಆಯಿತು, ಮಟನ್ ಕೂಡ ಕುದ್ದಾಯಿತು, ಈ ಕಡೆ ಚಿಕನ್ ಕೂಡ ಕುದ್ದಾಯಿತು, ಪರೋಟ ಕೂಡ ರೆಡಿಯಾಗಿದೆ. ಸೊ ಇನ್ನೇನಿದ್ರು ಊಟ ಮಾಡೋದೆ. ಸೊ ಬನ್ನಿ ಎಲ್ಲರೂ ಕೂಡ ಊಟ ಮಾಡೋಣ. ನಮ್ಮ party ಯಲ್ಲಿ ಎಲ್ಲ ಆಯಿತು. ಇನ್ನು ಊಟದ ಸಮಯ. ಊಟ ಮಾಡಿ ಸ್ವಲ್ಪ ಡ್ಯಾನ್ಸ್ ಗಿನ್ಸ್ ಮಾಡುವ ಪ್ಲ್ಯಾನ್ ಇದೆ. ಸೊ ಎಲ್ಲ ರೆಡಿಯಾಗಿದೆ, ಬನ್ನಿ ಊಟ ಮಾಡೋಣ. ಬನ್ನಿ ಗೆಳೆಯರೇ, ಊಟ ಅಂತೂ ರೆಡಿಯಾಗಿದೆ. ಇನ್ನೇನಿದ್ರು ಊಟ ಮಾಡೋದೆ, ಹೊಟ್ಟೆ ತುಂಬ ಬಾರಿಸ್ಬಿಡೋದೆ. ಸೊ ತುಂಬ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾ ಇದ್ರು ಹುಡುಗರು. ಸೊ ಹಾಗಾಗಿ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಸೊ ಇವಾಗ ಊಟ ಬಡಿಸ್ತಾ ಇದ್ದೀವಿ. ಸೊ ಊಟ ಮಾಡ್ತಾ ಇದ್ದಾರೆ, ಇಲ್ಲೆಲ್ಲ ರೆಡಿಯಾಗಿದೆ, ನೋಡ್ತಾ ಇದ್ದೀರಾ. ಸೊ ಇವಾಗ ನೋಡಿ, ಇಲ್ಲಿ ನಮ್ಮ ಪರೋಟ, ಚಿಕನ್ ಇದೆ, ಮಟನ್ ಇದೆ, ಸೂಪರ್ ಕಾಂಬಿನೇಷನು, ಸಖತ್ತಾಗಿತ್ತು ಅಂತ ಹೇಳ್ಬೋದು. ಸೊ ಮಜಾ ಮಾಡಿದ್ವಿ. ಹೊಲದಲ್ಲಿ ಈ ರೀತಿ party ಮಾಡೋದ್ರಲ್ಲಿ ಇರೋ ಮಜಾ ಎಲ್ಲೂ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಈ ರೀತಿ ಎಲ್ಲ ಗೆಳೆಯರು ಸೇರಿ party ಮಾಡೋದಿದೆಯಲ್ಲ, ಒಂಥರ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಸಖತ್ತಾಗಿ ಟೇಸ್ಟಿಯಾಗಿತ್ತು. ಸೊ ಊಟ ಮಾಡಿ ಡ್ಯಾನ್ಸ್ ಮಾಡೋದು ಅಷ್ಟೇ.
ನೋಡಿ, ನಮ್ಮ ಹುಡುಗರು ಸಖತ್ತಾಗಿ ಸ್ಟೆಪ್ ಹಾಕ್ತಾ ಇದ್ದಾರೆ. ಸೊ ಇಲ್ಲಿ ಫೈರ್ ಕ್ಯಾಂಪ್ ಮಾಡಿದ್ದೀವಿ. ಸೊ ಮಜಾ ಫುಲ್ ಅಂತೂ ಬರ್ತಾ ಇದೆ. ಸೊ ಇದಾದ್ಮೇಲೆ ಹೋಗಿ ಮಲ್ಕೊಳ್ಳೋದು. ಬೆಳಗ್ಗೆ ಎದ್ದು ಟ್ರಕ್ಕಿಂಗ್ ಹೋಗೋಣ ಅಂತ ಹೇಳ್ತಾ ಇದ್ದಾರೆ ಗುಡ್ಡದ ಮೇಲೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಇವಾಗಂತೂ ಫುಲ್ ಮಜಾ ಮಾಡಿದ್ವಿ. ಆಮೇಲೆ ಹೋಗಿ ಮಲ್ಕೋತೀವಿ. ಬೆಳಗ್ಗೆ ಎದ್ದು ಟ್ರಕ್ಕಿಂಗ್ ಹೋಗೋದು. ಎಲ್ಲ ನೈಟ್ party ಎಲ್ಲ ಮಾಡಿದ್ವಿ. ಸೊ ಫುಲ್ ಮಜಾ ಆಯಿತು. ಬೆಳಗಿನ ಅಷ್ಟ ಅದೇ ನಿನ್ನೆ ಇದ್ದಂಥ ರೈಸ್ಗೆ ಒಗ್ಗರಣೆ ಹಾಕಿ ಸಖತ್ party. ಬೆಳಗ್ಗೆ ಕೂಡ ಒಂಥರ party ಆಯಿತು. ಇವಾಗ ಸಫಾರಿ ಹೋಗ್ತಾ ಇದ್ದೀವಿ. ಒಂಥರ ಹೊಲದಲ್ಲಿ party ಮಾಡೋ ಮಜಾ ಇದೆಯಲ್ಲ, ಅದೇನು ಹೇಳೋಕ್ಕೆ ಬರಲ್ಲ, ಅಷ್ಟೊಂದು ಸಖತ್ತಾಗಿದೆ, ಮಜಾ ಇರುತ್ತೆ, ಎಂಜಾಯ್ಮೆಂಟ್ ಆಗುತ್ತೆ. ಸೊ ಯಾರಾದರೂ ಹೊಲದಲ್ಲಿ ಯಾರಾದರೂ party ಮಾಡಿದರೆ ಕಮೆಂಟ್ ಮಾಡಿ. ಸೊ ನಿಮ್ಗೆ ಏನು ಅನಿಸುತ್ತೆ? ಸೊ ನೋಡಿ, ನಮ್ಮ ಹುಡುಗರು ಹೋಗ್ತಾ ಇದ್ದಾರೆ, ಇಲ್ಲಿ ಕಾಣ್ತಾ ಇರ್ಬೋದು. ಸೊ ವ್ಯೂಸ್ ಹೆಂಗಿದೆ ನೋಡೋದು, ಸಖತ್ತಾಗಿದೆ ಅಲ್ಲ? ತುಂಬ ಸಖತ್ತಾಗಿದೆ, ಮಜಾ ಬರುತ್ತೆ. ಒಂಥರ ಮಜಾ ಇದೆ ಈ ಕಡೆ ಬರೋದಕ್ಕೆ ಅಲ್ವಾ? ಸೊ ಯಾರಾದರೂ ಈ ಥರ party ಮಾಡಿದರೆ ಕಮೆಂಟ್ ಮಾಡಿ. ಸಖತ್ ಮಜಾ ಬಂತು. ಮೇಲೆ ಪೂರ್ತಿ ಮೇಲೆ ಗುಡ್ಡದ ಮೇಲೆ ಇದ್ದೀವಿ. ಸಖತ್ ವ್ಯೂ ನೋಡೋಕೆ ತುಂಬ ಚೆನ್ನಾಗಿತ್ತು. ಸೊ ಮಜಾ ಮಾಡಿದ್ವಿ ಅಂತಲೇ ಹೇಳ್ಬೋದು. ಟ್ರೆಕ್ಕಿಂಗ್ ಸಖತ್ತಾಗಿತ್ತು, ಅನುಭವ ಮಾತ್ರ ಬೆಸ್ಟ್ ಆಗಿತ್ತು. ಸೊ ನೀವು ಯಾರೆಲ್ಲ ಈ ರೀತಿ party ಮಾಡಿದ್ದೀರಾ ಹೊಲಗಳಲ್ಲಿ, ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಯಾವ ರೀತಿ ಅನಿಸ್ತು ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಒಂದು ಸಣ್ಣ party. ಸೊ ಹೇಗೆ ಅನಿಸ್ತು ಕಮೆಂಟ್ ಮಾಡಿ. ಮತ್ತೆ ಸಿಗುವ, ಎಲ್ಲರಿಗೂ ನಮಸ್ಕಾರ.